ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತದೆ. ಹೊಸಕೋಟೆಗೆ ಇಂಥ ಕಾರ್ಯಕ್ರಮ, ಒಂದು ಬರ್ಡೇ ಫಂಕ್ಷನ್ ಇಷ್ಟು ದೊಡ್ಡ ಮಟ್ಟಕ್ಕೆ ಮಾಡ್ತಿದ್ದಾರೆ, ತುಂಬಾ ಖುಷಿ ಆಯ್ತು. ರವಿ ಅಣ್ಣಂಗೆ ಮೊದಲಾಗಿ ಹ್ಯಾಪಿ ಬರ್ಡೇ, ಒಳ್ಳೇದಾಗ್ಲಿ ಅಣ್ಣ ನಿಮ್ಗೆ. ದೇವ್ರು ಚೆನ್ನಾಗಿಟ್ಟಿರ್ಲಿ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ಇಷ್ಟು ಜನರ ಆಶೀರ್ವಾದ ನಿಮ್ಮ ಮೇಲಿದೆ, ಒಳ್ಳೇದಾಗ್ಲಿ, ಇನ್ನ ದೊಡ್ಡ ಮಟ್ಟಕ್ಕೆ ಬೆಳೀರಿ ನೀವು. ಮತ್ತೆ ರೂಪೇಶ್ ರಾಜಣ್ಣ ಬಂದಿದ್ದಾರೆ, ನಮ್ಮೆಲ್ಲರಿಗೂ ಸೀನಿಯರ್. ಬಿಗ್ ಬಾಸ್ ನಮ್ಗಿಂತ ಮುಂಚೆ ಇವಾಗ ಒಂದು 2 ತಿಂಗಳಾಗಿದೆ ನಾವು ಮುಗಿಸ್ಕೊಂಡ್ ಬಂದ್ವಿ, ಎಲ್ಲ ಸೀನಿಯರ್ ಅಣ್ಣ. ಯಾರು ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸ್ಬಿಡಿ, ಆಮೇಲೆ ಕೇಸ್ ಗೀಸ್ ಹಾಕ್ಬೇಡ, ಆಮೇಲೆ ಕಾಂಟ್ರವರ್ಸಿ ಹಾಕ್ಬಿಡೋದು. ಫಸ್ಟ್ ರಕ್ಷಕಂದ್ರೆ ಕಾಂಟ್ರವರ್ಸಿ ಅಂತ ಇರ್ತಾರೆ, ಅದಕ್ಕೋಸ್ಕರ. ಚೇತು ಬೈಗೆ ಒಳ್ಳೇದಾಗ್ಲಿ ಅವ್ರಿಗೂ ಕೂಡ. ಮೊದಲು ನಾನು ಮಧ್ಯಾಹ್ನ ವಿಡಿಯೋ ಕಾಲಲ್ಲಿ ಮಾತಾಡಿದ್ವಿ, ಅಲ್ಲಿಂದ ಭೇಟಿಯಾಗಿ ಇಲ್ಲಿಗೆ ಗಂಟ ಬಂದಿದೆ ನಮ್ಮಿಬ್ರು ಫ್ರೆಂಡ್ಶಿಪ್. ನಾ ದೊಡ್ಡ ಮಟ್ಟಕ್ಕೆ ಬೆಳೆಯೋಣ, ಜೊತೆಗೆ ಸೇರಿ ಎಲ್ಲರೂ ಹೋಗ್ತಾ ಇರೋಣ. ಮತ್ತೆ ನನ್ನ ಮೊದಲನೇ ಚಿತ್ರ ಗುರು ಶಿಷ್ಯವಾಗಿತ್ತು. ಅದಾದ್ಮೇಲೆ ಬಿಗ್ ಬಾಸ್ ಅನ್ನೋ ಒಂದು ಸ್ಟೇಜ್ ಇರುತ್ತೆ, ಒಂದು ತಿಂಗಳು ಓಡೆ ಇದ್ದೆ. ಎಲ್ಲರೂ ಹೇಳ್ತಾ ಇರ್ತಾರೆ ನೋಡಿ, ಇವಾಗ ಸೀನಿಯರ್ ಇದ್ದಾರೆ ಮುಂದೆ, ನನ್ಗೆ ಹೇಳಕ್ಕೂ ಭಯ ಆಗುತ್ತೆ. ಸಡನ್ ಆಗಿ ಕೇಳಿರ್ತಾರೆ ನನ್ನ ಇಂಟರ್ವ್ಯೂ ಎಲ್ಲಾರು, ಏನೋ ಯಾಕೆ ಜಲ್ದಿ ಜಲ್ದಿ ಬಂದ್ಬಿಟ್ಟೆ, ಬೇಗ ಬಂದ್ಬಿಟ್ಟೆ ಬಿಗ್ ಬಾಸ್ ಅಂತ ಹೇಳ್ತಾ ಇರ್ತಾರೆ. ನನಗೆ ನಾಟಕ ಮಾಡಕ್ ಬರಲ್ಲ, ಹಿಂದೆ ಒಳಗಡೆ ಏನೋ ಒಳಗಡೆ ಬೇಕಂತ ಜಗಳ ಮಾಡಿಸ್ಬೇಕು, ಬೇರೆಯವ್ರನ್ನ ಟ್ರಿಗರ್ ಮಾಡ್ಬೇಕು, ಅದೆಲ್ಲ ನನ್ನ ಕ್ಯಾಟಗಿರಿ ಅಲ್ಲ. ರಕ್ಷಕ್ ಮಾತಾಡ್ತಿದ್ರೆ ರಕ್ಷಕ್ ಸಿಕ್ಕಾಪಟ್ಟೆ ಏನು ಕೋಪಿಷ್ಟ, ಜಾಸ್ತಿ ಮಾತಾಡ್ತಾನೆ ಅಂತ ಹೇಳ್ತಾರೆ. ನಾನು ಸಿಕ್ಕಾಪಟ್ಟೆ ಫ್ರೆಂಡ್ಲಿ, ಎಲ್ಲರ ಜೊತೆ ಜಾಸ್ತಿ ನಕ್ಕೊಂಡು ಅದೇ ಟೈಮ್ ಪಾಸ್ ಮಾಡೋದು ಯಾವತ್ತೂ. ಮೀಡಿಯಾಲಿ ಕೂತಾಗ ಕೆಲವೊಂದು ಪ್ರಶ್ನೆಗಳು ಕೇಳಿದಾಗ ನಮಗೂ ಟ್ರಿಗರ್ ಅನ್ಸುತ್ತೆ, ನಮಗೂ ಒಳಗಡೆ ಇರೋ ಒಂದಷ್ಟು ರೋಷಗಳು ಆಚೆ ಬರುತ್ತೆ. ಆ ಮಾತುಗಳು ಬಂದಾಗ ಕೆಲವರು ನನ್ನ ಕೋಪಿಷ್ಟ ಅಂತ ಅನ್ಕೊಂತಾರೆ ಅಷ್ಟೇ. ಅದಕ್ಕೆ ಬಿಗ್ ಬಾಸ್ ಮನೆ ಒಳಗಡೆ ತುಂಬಾ ಶಾಂತಿಯಾಗಿ ರಕ್ಷಕ್ ನಿಜವಾದ ಮುಖ ಅಂದ್ರೆ ಸಡನ್ ಕೋಪ ಬಂದ್ರೆ ಬಾಯಲ್ಲಿ ಒಂದ್ ಒಳ್ಳೆ ಒಳ್ಳೆ ಪದಗಳು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಯಾರ ಜೊತೆನೂ ಜಗಳ ಆಡ್ಕೊಂಡಿರ ಬಿಗ್ ಬಾಸ್ ಮನೆ ಒಳಗಡೆ ತುಂಬಾ ಖುಷಿಯಾಗಿ ಎಲ್ಲರ ಜೊತೆ ಒಂದು ಹೊಸ ಫ್ರೆಂಡ್ಶಿಪ್ ಅಲ್ಲಿಂದ ತಗೊಂಡ್ಬಂದಿದ್ದು. ಮತ್ತೆ ಸುದೀಪ್ ಅಣ್ಣ ಒಂದು ಫ್ರೆಂಡ್ಶಿಪ್ ಕ್ಯಾರಿ ಮಾಡಿದ್ದು, ನಮ್ಮ ತಂದೆದು ಅವ್ರದ್ದು ದೊಡ್ಡ ಮಟ್ಟದ ಫ್ರೆಂಡ್ಶಿಪ್ ಇತ್ತು, ಅಲ್ಲಿಂದ ನಾವು ಕ್ಯಾರಿ ಮಾಡ್ಕೊಂಡ್ ಬಂದಿದ್ದು. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಂತೀನಿ. ನನ್ನ ಎರಡನೇ ಚಿತ್ರ RB01 ಅಂತ ಇನ್ನ ಟೈಟ್ಲ್ ಕೂಡ ಲಾಂಚ್ ಮಾಡಿಲ್ಲ. ಅಪ್ಪನ ಬರ್ಡೇ ದಿನ ಒಂದೇ ಒಂದು ಪೋಸ್ಟ್ ಕೂಡ ಲಾಂಚ್ ಮಾಡಿದೀವಿ. ಮುಂದಿನ ದಿವಸಗಳಲ್ಲಿ ಮುಹೂರ್ತ ಮಾಡ್ತೀವಿ, ಶೂಟಿಂಗ್ ಸ್ಟಾರ್ಟ್ ಮಾಡ್ತೀವಿ. ಪ್ರಮೋಷನ್ ಟೈಮಲ್ಲಿ ಎಲ್ಲರೂ ನಮ್ಮ ಜೊತೆ ಇರಬೇಕು, ನಿಂತ್ಕೊಬೇಕು, ಸಿನಿಮಾ ಗೆಲ್ಸ್ಕೊಡ್ಬೇಕು. ನಾನು ಒಬ್ಬಂದೇ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ಸಿಚುವೇಶನ್ ಕೇಳ್ತಾ ಇದೀವಿ. ಇವಾಗ ನವಾಜೆ ಥಿಯೇಟರ್ಗೆ ಹೋಗಿ ರಿವ್ಯೂ ಕೊಡ್ತಾರೆ, ಮತ್ತೆ ಸೂರ್ಯಣ್ಣದು ರೀಸೆಂಟ್ ಆಗಿ ಒಂದು ಸಿನಿಮಾ ಬಂದಿತ್ತು. ಎಲ್ಲರೂ ದಯವಿಟ್ಟು ಕನ್ನಡ ಸಿನಿಮಾ ಅಂದ್ರೆ ನಾವಿವತ್ತು ಎಲ್ಲರೂ ಮನೆಗೆ ಹೋಗಿ ಒಳ್ಳೆ ಈ ರಾಜಕೀಯಕ್ಕೆ ಹೋದಾಗ ಎಲ್ಲರೂ ಮನೆ ಮುಂದೆ ಹೋಗಿ ಅಕ್ಕ ಓಟ್ ಹಾಕಿ, ಅಣ್ಣ ಅಣ್ಣ ಓಟ್ ಹಾಕಿ, ಆ ಪರಿಸ್ಥಿತಿ ಬಂದು ನಿಂತ್ಕೊಂಡ್ಬಿಟ್ಟಿದೀವಿ. ದಯವಿಟ್ಟು ಒಂದೊಳ್ಳೆ ಚಿತ್ರಗಳು, ಎಲ್ಲ ಚಿತ್ರಗಳು ಬರ್ತಿದೆ, ದಯವಿಟ್ಟು ಹೋಗಿ ನೋಡಿದಾಗ ಗೊತ್ತಾಗುತ್ತೆ ಯಾವ್ದು ಚೆನ್ನಾಗಿರೋ ಸಿನಿಮಾ, ಯಾವ್ದು ಚೆನ್ನಾಗಿಲ್ಲ ಅಂತ. ಮನೇಲೆ ಕೂತ್ಕೊಂಡು ನೀವು ಒಂದ್ ಯಾವ್ದೋ ಒಂದು ರಿವ್ಯೂ ಕೊಡ್ತಾರೆ ಅಂತ ಕಮೆಂಟ್ ಮಾಡ್ಬಿಡೋದು, ಚೆನ್ನಾಗಿಲ್ಲ ಮತ್ತೊಂದು ಅದು ಇದು ಅಂತ ಒಂದಷ್ಟು 100 ರಿವ್ಯೂಗಳು ನೋಡ್ಕೊಂಡು ನೀವು ಸಿನಿಮಾಗಳು ನೋಡಕ್ ಹೋಗಲ್ಲ. ಅದೆಲ್ಲ ಯಾರು ಮಾಡ್ಕೊಂಬಿಡಿ. ದಯವಿಟ್ಟು ಎಲ್ಲರೂ ಹೋಗಿ ಚಿತ್ರ ನೋಡಿ, ಒಳ್ಳೇದಾಗ್ಲಿ ಎಲ್ಲರಿಗೂ, ಆಲ್ the best. ಜೊತೆಗೆ ಸೇರಿ ಬೆಳೆಯೋಣ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ಒಳ್ಳೇದಾಗ್ಲಿ. ರವಿ ಅಣ್ಣ ಹ್ಯಾಪಿ ಬರ್ಡೇ, ಒಳ್ಳೇದಾಗ್ಲಿ. 2 ವಾರ ಬಿಟ್ರೆ ಬಿಡುಗರು ಇದ್ರಲ್ಲಿ ಬಂದ್ಬಿಡುತ್ತೆ, ಅಮೆಝಾನ್ ಪ್ರೈಮ್ ಅಲ್ಲಿ ಬಂದ್ಬಿಡುತ್ತೆ, ಸನ್ಫ್ಲೈ ಏನು ನೆಟ್ಫ್ಲಿಕ್ಸ್ ಅಲ್ಲಿ ಬಂದ್ಬಿಡುತ್ತೆ, ಮತ್ತೊಂದ್ರಲ್ಲಿ ಬಂದ್ಬಿಡುತ್ತೆ. ಅದೆಲ್ಲ ಯಾರು ಭ್ರಮೆ ಹಿಡ್ಕೊಂಡು ಬದುಕ್ಬೇಡಿ ದಯವಿಟ್ಟು. ಒಂದೊಳ್ಳೆ ಚಿತ್ರ ಮಾಡಿರ್ತಾರೆ ಅಂತ ಹೇಳಿದ್ರೆ ನೋಡಿ, ಇವಾಗ ಒಂದು ವಿಷನ್ ನೋಡಿದ್ವಿ ನಾವು, ಒಂದೊಳ್ಳೆ ಸುಂದರವಾಗಿ ಈ ಒಂದು ಸ್ಕ್ರೀನ್ ನೋಡಕ್ಕೆ ಬೇರೆ ಮಜಾ ಅನ್ಸುತ್ತೆ, ಸಣ್ಣ ಮೊಬೈಲ್ ಕುತ್ಕೊಂಡು ನೋಡಕ್ಕೆ ಬೇರೆ ಮಜಾ ಅನ್ಸುತ್ತೆ. ಅದಕ್ಕೋಸ್ಕರ ಸಿನಿಮಾ ಥಿಯೇಟರ್ ಹೋಗಿ ನೋಡಿದಾಗ ಧೀರು ಅಂತ ಇವಾಗ ಒಂದು ಟ್ರೈಲರ್ ನೋಡಿದ್ವಿ, ಆ ಸೌಂಡಿಂಗ್ ನಿಮ್ಗೆ ಇಲ್ಲಿ ಹೆಂಗ್ ಅನ್ಸ್ತು, ನಿಮ್ಗೆ ಇಲ್ಲಿ ಕೂತ್ಕೊಂಡು ನೋಡಿದಾಗ ಹೆಂಗ್ ಅನ್ಸ್ತು, ಒಂದು ಮೊಬೈಲ್ ಕೂತ್ಕೊಂಡು ಮನೇಲಿ ನೋಡಿದಾಗ ಆ ಫೀಲೇ ಬೇರೆ ಅನ್ಸುತ್ತೆ. ಒಂದೊಳ್ಳೆ ಚಿತ್ರ ಬರ್ತದೆ, ಎಲ್ಲರೂ ಸಪೋರ್ಟ್ ಮಾಡಿ. ಜೈ ಭೀಮ್, ಜೈ ಕರ್ನಾಟಕ ಮತ್ತೆ ಜೈ ಶ್ರೀರಾಮ್. ಒಳ್ಳೇದಾಗಲಿ ಎಲ್ರಿಗೂ.